ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ಹಂಗರ್ಕಟ್ಟೆ ಬಂದರಿನಲ್ಲಿದ್ದೇನೆ. ಈ ಹಂಗರ್ಕಟ್ಟೆ ಬಂದರಿನ ಒಂದು ಕಂಪ್ಲೀಟ್ ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲ್ ನೀವು ಆಲ್ರೆಡಿ ನೋಡಬಹುದು. ನಾನಿವತ್ತು ಹಂಗರ್ಕಟ್ಟೆಗೆ ಯಾಕೆ ಬಂದಿದ್ದೇನೆ ಅಂತ ಹೇಳಿದರೆ, ಇಲ್ಲಿಂದ ನಾನು ಬಾರ್ಜ್ ಮೂಲಕ ಕೋಡಿ ಬೆಂಗ್ರೆಗೆ ಹೋಗ್ತೇನೆ. ಕೋಡಿ ಬೆಂಗ್ರೆಯಲ್ಲಿ Hoode ಹತ್ರ ಇವತ್ತು ಸೈಕಲ್ ಸರ್ಕಸ್ ನಡೀತಾ ಇದೆ. ಸಣ್ಣದಿರುವಾಗ ನಾವು ಸೈಕಲ್ ಸರ್ಕಸ್ ನೋಡ್ತಾ ಇದ್ವಿ, ಬಟ್ ಇವಾಗ ಸೈಕಲ್ ಸರ್ಕಸ್ ನೋಡೋದು ತುಂಬ ವಿಶೇಷ. ಸೊ ಅದನ್ನು ನಾನು ನಿಮಗೆ ತೋರಿಸ್ಬೇಕಂತ ಇದ್ದೇನೆ. ನನ್ನ ಜೊತೆಗೆ ನೀವು ಬಾರ್ಜಲ್ಲಿ ಬನ್ನಿ, ಆ ಕಡೆ ಹೋಗಿ ಸೈಕಲ್ ಸರ್ಕಸ್ ನೋಡುವ. ಇನ್ನೇನು ನಮ್ಮ ಬಾರ್ಜ್ ಈ ಕಡೆ ಬರ್ತಾ ಇದೆ. ಗಂಟೆ ಆರು ಕಾಲಾಗಿದೆ. ವೆದರ್ ಕೂಡ ತುಂಬ ಬ್ಯೂಟಿಫುಲ್ ಇದೆ. ಸೂರ್ಯನ ಕಿರಣ ಮತ್ತು ಆ ನೀರಿನ ರಿಫ್ಲೆಕ್ಷನಲ್ಲಿ ಬಾರ್ಜ್ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಎಸ್, ಬಾರ್ಜ್ ಈಗ ಇನ್ನೇನು ಅನ್ಲೋಡ್ ಆಗಲಿದೆ. ಎಲ್ಲ ಇಳಿದ ನಂತರ ನಾನು ಬೈಕ್ ಇಟ್ಕೊಂಡು ಬಾರ್ಜ್ ಮೇಲೆ ಹೋಗಿ ಆ ಕಡೆ ಕೋಡಿ ಬೆಂಗ್ರೆ ಹೋಗಿ ಮತ್ತೆ ಹೂಡೆಗೆ ಹೋಗ್ತೇನೆ. Finally I reach to Kodi Bengre. ಕೋಡಿ ಬೆಂಗ್ರೆಯಿಂದ ಸೈಕಲ್ ಸರ್ಕಸ್ ನಡೆಯುವ ಸ್ಥಳಕ್ಕೆ ಒಂದು ಎರಡು ಕಿಲೋಮೀಟ್ರ್ ಇದೆ. ಅಂದರೆ Hoode, ಹೂಡೆಗೆ ಎರಡು ಕಿಲೋಮೀಟ್ರ್ ಕೋಡಿ ಬೆಂಗ್ರೆಯಿಂದ ಇದೆ. ಬಾರ್ಜ್ ಈಗಷ್ಟೇ ನನ್ನನ್ನು ಡ್ರಾಪ್ ಮಾಡಿತ್ತು. ಇಲ್ಲಿಂದ ನಾನು ಬೈಕ್ ತಂದಿದ್ದೇನೆ, ಬೈಕಲ್ಲಿ ಹೂಡೆಗೆ ಹೋಗ್ತೇನೆ ಈಗ. ನಾನೀಗ ಫೈನಲಿ Hoode ಬೀಚಿಗೆ ಬಂದು ರೀಚ್ ಆಗಿದ್ದೇನೆ. ಸೊ ಸೈಕಲ್ ಸರ್ಕಸ್ ಇಲ್ಲೇ ನನ್ನ ಹಿಂದೆ ಇದೆ, ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಇಲ್ಲಿಂದ. ಎಸ್, ಇಲ್ಲೇ ಸೈಕಲ್ ಸರ್ಕಸ್ ನಡೀತಾ ಇರೋದು. ಬನ್ನಿ ಹತ್ರ ಹೋಗಿ ಸೈಕಲ್ ಸರ್ಕಸ್ ಹೇಗೆ ನಡೆಸ್ತಾರೆ, ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಹಲೋ, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸೈಕಲ್ ಸರ್ಕಸ್ ಕಲಾ ಮಂಡಳಿಯ ಕಲಾವಿದರ ಪ್ರದರ್ಶನ ಈಗ ಪ್ರಾರಂಭ. ಕಾರ್ಯಕ್ರಮ ನೋಡಿ ಈಗ. ಹಲೋ, ಈಗ ನೋಡಿ, ಎರಡು ಟೇಬಲ್ ಮೇಲೆ ಹತ್ತು ವಿಷಭರಿತ ಟ್ಯೂಬ್ಲೈಟ್ ಅನ್ನು ಅಡ್ಡವಾಗಿ ಇಟ್ಟಿದ್ದೇವೆ. ವಿಷಭರಿತ ಟ್ಯೂಬ್ಲೈಟ್, ಆ ಟ್ಯೂಬ್ಲೈಟಿನ ಮೇಲೆ ನಮ್ಮ ಕಲಾವಿದರು ಮಲಗಿದ್ದಾರೆ ನೋಡಿ. ಈಗ ಹತ್ತು ಟ್ಯೂಬ್ಲೈಟಿನ ಮೇಲೆ ಮಲಗಿದಂತ ಕಲಾವಿದ, ಅವನ ಎದೆ ಮೇಲೆ ಮತ್ತೆ ಆರು ಟ್ಯೂಬ್ಲೈಟ್ ಇಡ್ತೇವೆ. ದಿವನ್ ನಾನು ಪನ್ನೊಂದಿಲ್ಲ, ಆಜಿ ಟ್ಯೂಬ್ಲೈಟ್ ತಿಂಗಳ ಮಿಟ್ಟು ದಿವೋಡ್ ಪಂಡದು ಎಂತದು ಮರೆಯರೆ.
ಹಲೋ, ಈಗ ನೋಡಿ ಪ್ರದರ್ಶನ. ವಿಷಭರಿತವಾದ ಟ್ಯೂಬ್ಲೈಟ್ ಹದಿನಾರು ಹದಿನಾರು ಟ್ಯೂಬ್ಲೈಟ್ ಮಿತ್ತು ಜೈದೇರೆ ಬೇರಿತಾರಿಟ್ಟು ಪತ್ತು ಟ್ಯೂಬ್ಲೈಟ್ ತೆಗಲದ ಮಿತ್ತು ಆಜಿ ಟ್ಯೂಬ್ಲೈಟ್ ಒಟ್ಟಿಗೆ ಪದಿನಾಜಿ ಟ್ಯೂಬ್ಲೈಟ್ ಒಂದು ಪ್ರದರ್ಶನ ಇತ್ತೇನಿಕಲು ತೋಡು ಪ್ರದರ್ಶನ ಸರು. ನಾವು ನಂಬಿ ಬಂದಿರುವಂತ ದೇವರ ಆಶೀರ್ವಾದದಿಂದ, ನಮ್ಗೆ ಪ್ರದರ್ಶನ ಕಲಿಸಿದ ಗುರುಗಳ ಆಶೀರ್ವಾದದಿಂದ, ನಿಮ್ಮೂರ Hoode ಕ್ಷೇತ್ರದ ದೈವ ದೇವರ ಆಶೀರ್ವಾದದಿಂದ ಹಾಗೂ ಇಲ್ಲಿ ಪ್ರದರ್ಶನ ನೋಡ್ಲಿಕ್ಕೆ ಬಂದಿರುವಂತ ಊರಿನ ಹತ್ತು ಸಮಸ್ತರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಕಲೆ ಅಂತ ಕಲ್ತು ಬಂದ ಕಲಾವಿದರ ಕಾರ್ಯಕ್ರಮ ಈಗ ನೋಡಿ ಪ್ರದರ್ಶನ ಶುರು. ಯುವಾನ್ ಕರೆಕ್ಟ್ ಊರ ಪಡಿಯವು ಕರೆಕ್ಟ್ ತಿಂಗಳೇ. ಈಗ ಮನುಷ್ಯನ ದೇಹದ ಅಂಗಾಂಗಗಳಿಗೆ ವಿಷಭರಿತವಾದ ಟ್ಯೂಬ್ಲೈಟ್ ಹೊಡೆಯುವ ಕಾರ್ಯಕ್ರಮ ಶುರು. ರೈಟ್, ಬರೋದಾಯ್ತು. ಚಪ್ಪಾಳೆ. ಪಾಂಡು, ನಿಮ್ಮ ಬುರುಡೆ ಮೇಲೆ ಸೈಕಲ್ ಹಾರಿಸುದು ಯೂಟ್ಯೂಬಿನವರು ಬಂದಿದ್ದಾರೆ ನೋಡಿ, ಶೂಟಿಂಗ್ ಮಾಡ್ತಾ ಇದ್ದಾರೆ. ಹುಡುಗರು ಕೈ ಚಪ್ಪಾಳೆ ಬಡಿಬೇಕಲ್ಲ, ಚಪ್ಪಾಳೆ. ಪ್ರದರ್ಶನ ತರು.
Darling, darling, come, come, darling, we'll go jolly ride.
Shri Guru Raghavendra Swami cycle circus ಕಲಾ ಮಂಡಳಿಯ ಓನರ್ ಆದ ವಿಜಯ್ ಕುಮಾರ್ ಅವರು ಇಲ್ಲೇ ಇದ್ದಾರೆ. ಅವ್ರ ಹತ್ರ ಒಮ್ಮೆ ಮಾತಾಡಿ ಬರುವ. ಅವರ ಬ ಅವ್ರ ಹತ್ರ ಈ ಸೈಕಲ್ ಸರ್ಕಸ್ನ ಏನು ನೋವು ನಲಿವುಗಳನ್ನು, ಈ ಸೈಕಲ್ ಸರ್ಕಸ್ನಲ್ಲಿ ಏನಾದ್ರು ಸಮಸ್ಯೆಗಳಿದೆ ಅನ್ನೋದನ್ನು ವಿಜಯ್ ಕುಮಾರ್ ಅವ್ರ ಹತ್ರ ಕೇಳಿ ಬರೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಈಗ ನಿಮ್ಮದು ಸೈಕಲ್ ಸರ್ಕಸ್ ಉಂಟಲ್ಲ, ಇದು ಕುಂಬಾಶಿಯ ಮೂಲತಃ?
ಹೌದು, ಕುಂಬಾಶಿ.
ಕುಂಬಾಶಿ ಉಡುಪಿಯಲ್ಲಿ ಒಂದೇ ಇರೋದು ಕಾಣಬೇಕಲ್ಲ ಸರ್?
ಹೌದು ಹೌದು. ಈಗ ಸದ್ಯದಲ್ಲಿ ಅಂದ್ರೆ ತುಂಬಾ ಕಲಾವಿದರು ಇದ್ದಿದ್ರು, ನಮ್ಮ ತರನೇ ಕಲಾವಿದರು ಇದ್ದಿದ್ರು.
ಹಾಂ ಹಾಂ
ಈಗೆಲ್ಲ ಕಲೆಗೆ ಪ್ರೋತ್ಸಾಹ ಕಡಿಮೆ ಆದ್ದರಿಂದ ಎಲ್ಲರೂ ಕೈದು ಮಾಡಿದ್ರು.
ಹಾಂ ಹಾಂ ಹಾಂ
ಆದ್ರೆ ಈಗ ಒಂದಂದ್ರೆ ನಮ್ಮ ಕರಾವಳಿ ಸೈಡಲ್ಲಿ ಒಂದು ಕಲೆಗೊಂದು ಪ್ರೋತ್ಸಾಹ ಸಿಗ್ತಾ ಇದೆ ನಮ್ಗೆ, ನಡೀತಾ ಇದೆ.
ಹಾಂ ಹಾಂ ಹಾಂ
ನಮ್ಮ ಜೀವನ ಪೂರ ಸೈಕಲ್ ಪ್ರದರ್ಶನದಲ್ಲೇ ಆಗೋಯ್ತು.
ಹಾಂ ತಮ್ಮ ಹೆಸರು ವಿಜಯ್ ಕುಮಾರ್.
ವಿಜಯ್ ಕುಮಾರ್ ಅಂತ ಹೇಳ್ಕೊಳ್ತಾರೆ.
ಹಾಂ, ಸರಿ ಸರಿ ಸರ್. ಎಷ್ಟು ಕಲಾವಿದರಿದ್ದಾರೆ ನಿಮ್ಮೊಟ್ಟಿಗೆ?
ನನ್ನ ಜೊತೆಲಿ ಒಂದು ಹತ್ತು ಜನ ಕಲಾವಿದರು ಇದ್ದಾರೆ.
ಓಕೆ ಸರ್. ಹಾಂ ಹಾಂ ಹಾಂ
ಹತ್ತು ಜನ ಕಲಾವಿದರು ಇದ್ದಾರೆ.
ಹಾಂ
ಒಂದು ನಲವತ್ತೆಂಟು ವರ್ಷದಿಂದ ಇದೇ ಕಲಾ ಪ್ರದರ್ಶನ ನಂಬಿಕೊಂಡು ಜೀವನ ಮಾಡ್ತಾ ಇದ್ದೇವೆ.
ಹಾಂ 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 ಹಾಂ
ಊರೂರಿಗೆ ಹೋಗಿ ನಮ್ಗೆ ಪ್ರೋತ್ಸಾಹ ಊರಿನ ಜನ ಕೊಡ್ತಾ ಇದ್ದಾರೆ, ಪರವಾಗಿಲ್ಲ, ನೆಮ್ಮದಿ ಇದೆ ಇದರಲ್ಲಿ.
ಹಾಂ ಹಾಂ ಪರವಾಗಿಲ್ಲ, ನೆಮ್ಮದಿ ಇದೆ. ಹಾಂ ಹಾಂ
ಈಗ ಏಜ್ ಕೂಡ ಆಯ್ತು ನಮ್ಗೆ, ಇನ್ನು ನಮ್ಮ ಮುಂದಿನ ಗತಿ ಏನಂತ ಗೊತ್ತಿಲ್ಲ.
ಹಾಂ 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 ಹಾಂ
ಈ ನಮ್ಮ ಕಲೆ ಮೆಚ್ಚಿ ಕೊಡುವವರು ತುಂಬಾ ಕಡಿಮೆ ಸರ್.
ಹ್ಞೂ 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 ಹೌದು ಹೌದು ಹೌದು.
ಆದ್ರೆ ಕರಾವಳಿ ಸೈಡಲ್ಲಿ ಅಂತೂ ಒಂದ್ ಸ್ವಲ್ಪ ಪ್ರೋತ್ಸಾಹ ಇದೆ ಸರ್, ಅದಕ್ಕಾಗಿ ಮಾಡ್ತಾ ಇದ್ದೇವೆ ನಾವು.
ಹಾಂ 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 ಈಗ Hoode ಯಲ್ಲಿ ಎಷ್ಟು ದಿವಸದಿಂದ ಇದ್ದೀರಿ ಈಗ?
Hoode ಯಲ್ಲಿ ಶುರು ಮಾಡ್ಲೇ ಇಲ್ಲ, ಮೊನ್ನೆ ಒಂದ್ ದಿವಸ ಶುರು ಮಾಡಿದ್ದೇವೆ.
ಹಾಂ ಹಾಂ ಹಾಂ
ಇಲ್ಲಿ ಹಬ್ಬ ಆದ್ದರಿಂದ ನಾವು ಅದ್ಭುತ ಕಾರ್ಯಕ್ರಮಗಳನ್ನೇನು ಮಾಡಿಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ಇನ್ನು ನಾಳೆಯಿಂದ ನಾವು ಸ್ಪೆಷಲ್ ಆಗಿ ಕಾರ್ಯಕ್ರಮ ಮಾಡಿ ತೋರಿಸುವ ಅಂತ ಇದ್ದೇವೆ.
ಹಾಂ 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 ಹಾಂ
ಊರಿನ ಜನ ನಮ್ಮ ಕಲೆ ಮೆಚ್ಚಿ ಪ್ರೋತ್ಸಾಹ ಇದರ ಹಿಂದೆ ಕೊಟ್ಟಿದ್ದಾರೆ, ಅದಕ್ಕೆ ಅವರನ್ನೇ ನಂಬ್ಕೊಂಡು ಬಂದಿದ್ದೇವೆ ನಾವು.
ಹ್ಞೂ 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 ಹಾಂ ಹಾಂ ಹಾಂ
ಇನ್ನೂ ಒಂದು ನಾಲ್ಕೈದು ದಿನದ ಕಾರ್ಯಕ್ರಮಗಳು ಇದೆ ಸರ್.
ಹಾಂ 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 ಹಾಂ
ನಮಗೆ ಪೊಲೀಸ್ ಅಧಿಕಾರಿ ಅವರಾಗ್ಲಿ, ಜಾಗ ಮಾಲೀಕರಾಗ್ಲಿ, ಅವ್ರು ಯಾರು ನಮ್ಗೆ ಒಂದ್ ಸ್ವಲ್ಪನೂ ತೊಂದರೆ ಕೊಡದೆ ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಆ, ಹಾಗೇನೆ ನಮ್ದು ಹೊಟ್ಟೆ ಜೀವನ ನಡೀತಾ ಇದೆ ಸರ್.
ಸರಿ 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 ಸರಿ. ಇವರು ಒಳ್ಳೆ ಡಾನ್ಸ್ ಮಾಡ್ತಾರಲ್ಲ, ಪಾಂಡೋಡ.
ಹಾ ಸರ್, ಇವನು ತುಂಬಾ ವರ್ಷದಿಂದ ನನ್ ರವಿರಾಜ್ ಅಂತ.
ಇವ್ರ ಹೆಸರಿಗೆ ಇವ್ರ ಹೆಸರಿಗೆ ರವಿರಾಜ. ಓಕೆ.
ಹೌದು ಸರ್.
ಹಾಂ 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 ಹಾಂ
ಸೈಕಲ್ ಸರ್ಕಸ್ ನಲ್ಲಿ ಬುಲ್ಬುಲ್ ಪಾಂಡು ಅಂತ ನಾವು ಕಾಮಿಡಿಗಾಗಿ ಇಟ್ಟಿದ್ದೇವೆ.
ಹಾಂ ಹಾಂ ಕಾರವಾರ ಡಿಸ್ಟಿಕ್ ನೀವು?
ಉತ್ತರ ಕನ್ನಡ ಕಾರವಾರ ಡಿಸ್ಟಿಕ್.
ಹಾಂ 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 ಹಾ ಹಾ ಇವರು ಇವರು ಅತಿಥಿ ಕಲಾವಿದ್ರ?
ಭಟ್ಕಳ ಮೂಲತಃ ಅವ್ರದ್ದು. ಇವರು ನಮ್ಮ ಮಂಗಳೂರಿನವರು.
ಮಂಗಳೂರಿನವರಾ?
ಹೌದು, ಮಂಗಳೂರಿನವರು.
ಹಾ ಹಾ.
ಮಂಗಳೂರು ಸೂರತ್ಕಲ್.
ಸುರತ್ಕಲ್. ಹಾ ಹಾ ಹಾ.
ಹೌದು, ತುಂಬಾ ವರ್ಷದಿಂದ ಇದ್ದಾರೆ ನಮ್ಮ ಕಲಾ.
ಸರಿ ಸರಿ ಸರಿ. ಇವರು ಇವರು ಎಲ್ಲಿಂದ?
ಇವರು ಉಡುಪಿಯವರೇ, ಜೀವನ್ ಮೈಕಲ್ ಜೀವನ್ ಕ್ರಿಶ್ಚಿಯನ್.
ಹಾ ಹಾ, ಉಡುಪಿಯವರೇ. ಹಾ, ಒಳ್ಳೆ ಡಾನ್ಸ್ ಮಾಡ್ತಾರೆ ಅವರು.
ಹೌದು ಸರ್, ಹೌದು.
ಹಾ, ಈಗ ಒಂದು ಊರಲ್ಲಿ ಎಷ್ಟು ದಿವಸ ಇರ್ತೀರಿ ನೀವು ಸಾಧಾರಣ?
ಒಂದು ಹೆಚ್ಚಿನ ಸಹಾಯ ಸಿಕ್ಕಿದ್ದಲ್ಲಿ ನಾವು ಒಂದು ಎಂಟು ದಿನದ ಕಾರ್ಯಕ್ರಮ, ಭಾನುವಾರದಿಂದ ಭಾನುವಾರ ತನಕ.
ಹಾ ಹಾ ಹಾ. ಆಲ್ ಓವರ್ ಕರ್ನಾಟಕ ಹೋಗಿದ್ದೀರಾ?
ಹೌದು ಸರ್, ಹೌದು. ಕೇರಳ ಹೋಗಿದ್ದೇವೆ,
ಮಹಾರಾಷ್ಟ್ರ ಮಹಾರಾಷ್ಟ್ರ
ಹಾ ಹಾ ಹಾ.
ಮಹಾರಾಷ್ಟ್ರದಲ್ಲೇ ಹೋಗಿದ್ದೇವೆ, ಬಯಲುಸೀಮೆ ಸೈಡ್ ತುಂಬಾ ಕಡೆ ಹೋಗಿದ್ದೇವೆ.
ಹಾ ಹಾ ಹಾ. ಹಾ ಹಾ ಹಾ.
ನಲವತ್ತೆಂಟು ವರ್ಷದಿಂದ ಎಲ್ಲ
ಹ್ಮ್.
ಇದೇ ಜೀವನ.
ಕಡೆ.
ನಾವು
ಇದೇ ಜೀವನ.
ಬ್ಯಾಂಗ್ಳೂರ್
ನಾವು ಹೋಗದ ಊರು ಯಾವುದೂ ಇಲ್ಲ.
ಹಾ ಹಾ ಹಾ, ಎಲ್ಲ ಕಡೆ ಹೋಗಿದ್ದೀರಾ?
ಹಾಗಲ್ಲ, ಅದು ಇದೆ ಅಂದ್ರೆ ಬ್ಯಾಂಗ್ಳೂರ್ ಸೈಡ್ ಅಂದ್ರೆ ನೆಲಮಂಗಲ ತನಕ ಹೋಗಿದ್ದೇವೆ.
ಹಾ ಸರ್, ಹಾ ಸರ್.
ಗುಬ್ಬಿ, ನಂಗ್ ಧಾರವಾಡ ಈ ಸೈಡಿಗೆಲ್ಲ ಬಯಲುಸೀಮೆ ಕಡೆ ಎಲ್ಲ ಹೋಗಿದ್ದೇವೆ.
ಹ್ಮ್ ಹ್ಮ್ ಹ್ಮ್.
ಬ್ಯಾಂಗ್ಳೂರ್ ಸೈಡ್ ಅಂದ್ರೆ ನೆಲಮಂಗಲ ಲಾಸ್ಟು, ಈಚೆ ಬಯಲುಸೀಮೆ ಅಂದ್ರೆ ನಮ್ಮ
ಲಾಸ್ಟ್. ಹಾ ಹಾ ಹಾ.
ಮಹಾರಾಷ್ಟ್ರ.
ಬೆಳಗಾಂ ಲಾಸ್ಟು, ಮಹಾರಾಷ್ಟ್ರ ಗೋವಾ ಪಣಜಿವರೆಗೆ ಹೋಗಿದ್ದೇವೆ.
ಹಾ ಹಾ ಹಾ. ಓಕೆ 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 ಸರಿ. ಕಲಾವಿದ್ರು ಎಲ್ಲ ಹೇಗೆ ಈಗ ಹೊಸ ಹುಡುಗರೆಲ್ಲ ಬರ್ತಾರಾ ಸೈಕಲ್ ಸರ್ಕಸ್ಸಿಗೆ ಹೇಗೆ ಅಥವಾ?
ಹೌದೌದು, ಕಲೀಲಿಕ್ಕೆಲ್ಲ ಬರ್ತಾರೆ.
ಹಾ ಹಾ ಹಾ.
ಆದ್ರೆ ಈಗಿನ ಹುಡುಗರು ಅಂದ್ರೆ ಅತಿ ಡ್ರಿಂಕ್ಸ್ ಮಾಡೋದನ್ನು ನೋಡಿ ನಾನು ಸೇರ್ಸ್ಕೊಳ್ಳಲ್ಲ ಅವ್ರನ್ನು.
ಹಾ ಹಾ ಸರ್, ಸರಿ ಸರ್.
ಯಾಕಂದ್ರೆ ನನ್ಗೆ ಅರವತ್ತು ಏಜ್ ಆಯ್ತು, ನಂಗೆ ದುರಭ್ಯಾಸ ಯಾವುದು ಕಲ್ತಿಲ್ಲ, ಕಲಿಯುವುದೂ ಇಲ್ಲ.
ಹ್ಮ್. ಹಾ ಹಾ ಹಾ. ಹಾ ಹಾ ಹಾ.
ಅದಕ್ಕಾಗಿ ಈಗಿನ ಹುಡುಗರು ಸಣ್ಣ ಸಣ್ಣ ಹುಡುಗರಿಂದ ಹಿಡಿದು ಆ ಮದ್ಯಪಾನ ಮಾಡುವುದರಿಂದ ನಾನು ಅದಕ್ಕೆ ವಿರೋಧಿಯಾಗಿದ್ದೇನೆ.
ಹ್ಮ್ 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 ಹ್ಮ್. ಸರಿ ಸರ್, ಸರಿ ಸರ್.
ಅಂದ್ರೆ ನಾವು ಕಲಾವಿದರು, ಆದ್ರೆ ಕಲಾವಿದರಿಗೆ ಹೆಚ್ಚಿನ ಕಲಾವಿದರಿಗೆ ಯಾವ್ದಾದ್ರು ಒಂದು ದುರಭ್ಯಾಸ ಇದ್ದೇ ಇರುತ್ತೆ.
ಹೌದು ಹೌದು. ಹ್ಮ್ ಹ್ಮ್.
ಅದಕ್ಕೆ ನನಗಂತೂ ಯಾವ ದುರಭ್ಯಾಸನೂ ಇಲ್ಲ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೇನೆ.
ಹೌದು ಹೌದು. ಹಾ ಹಾ.
ಅದಕ್ಕೆ ನನ್ನ ಜೊತೆ ಕಲಿಯುವವರು ಕೂಡ ಅಥವಾ ನಾನು ಕಲಿಸಬೇಕಾದ್ರೂ ಅವರಿಗೆ ಬೀಡಿ ಸಿಗರೇಟು ಗುಡ್ಕ ಗಿಡ್ಕ ಯಾರು ಹಾಕದಿದ್ದವರಿಗೆ ನಾನು ಕಲಿಸ್ತೇನೆ.
ಹ್ಮ್ ಹ್ಮ್. ಈಗ ಈಗ ನಿಮ್ಮ ಜೊತೆಗೆ ಸಹ ಕಲಾವಿದರು ನೀವು ಈ ವೃತ್ತಿಗೆ ಬರುವ ಮುಂಚೆ ಇದ್ರಲ್ಲ, ಅವರೆಲ್ಲ ಈಗಲೂ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರಾ?
ಹೌದು, ಇಲ್ಲ ಸರ್, ಎಲ್ಲ ಬಿಟ್ಬಿಟ್ರು.
ಹಾ ಹಾ ಹಾ.
ಯಾಕೆ ಬಿಡ್ತಾರೆ ಅಂದ್ರೆ ಅವರಿಗೆ ದುರಭ್ಯಾಸಗಳೇ ಮುಂದಾಯ್ತು.
ಹಾ ಹಾ ಹಾ.
ಇಲ್ಲ ಅಂದ್ರೆ ಒಳ್ಳೆ ಕಲೆ ಇದು, ಒಳ್ಳೆ ಪ್ರೋತ್ಸಾಹ ಕೊಡ್ತಾರೆ ಜನಗಳು, ಕಲೆಗಂತೂ ತುಂಬಾ ಬೆಲೆ ಕೊಡ್ತಾರೆ.
ಹಾ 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 ಹಾ. ಹ್ಮ್ ಹ್ಮ್ ಹ್ಮ್.
ಆದ್ರೆ ಈಗಲೂ ನನ್ನ ಅರವತ್ತು ಏಜಲ್ಲಿ ನಾನು ಎಂತೆಂಥ ಸೈಕಲ್ ಪ್ರದರ್ಶನ ಮಾಡ್ತೇನೆ.
ಹೌದು ಹೌದು.
ನಂಗೆ ಅದು ಕೂಡ ಈಗ ನನಗೆ ಹೋದ ವರ್ಷದಲ್ಲಿ ನನಗೆ ಅಟ್ಯಾಕ್ ಆಯ್ತು, ಹಾರ್ಟ್ ಅಟ್ಯಾಕ್ ಆಗಿ ಎಂಜೋಗುರು ಆಗಿದೆ.
ಹ್ಮ್. ಹಾ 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 ಹಾ. ಹಾ ಹಾ.
ನನಗೆ ಹೆಚ್ಚಿನ ಕಾರ್ಯಕ್ರಮ ಮಾಡೋಕೆ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ನೆಕ್ಸ್ಟ್ ಮುಂದಿನ ಊರು ಎಲ್ಲಿ?
ನನ್ನ ಮುಂದಿನ ಊರಿನಲ್ಲಿ ಬೆಂಗರೆಯಲ್ಲಿ ಮಾಡುವಂತ ಕಲಾ ಕಲಾವಿದರ ಅಭಿಮಾನಿಗಳು ಕರಿತಾ ಇದ್ದಾರೆ. ಬೆಂಗರೆ ಅನ್ನೋ ಊರಿನಲ್ಲಿ ಡಾಕಿನೊಳಗೆ ಹಾಕುವಂತ ಇದ್ದೇವೆ ಸರ್.
ಹಾ ಹಾ ಹಾ. ನಿಮ್ಗೆ ಈ ಈ ಖರ್ಚು ವೆಚ್ಚ ಅದನ್ನ ನಿಭಾಯಿಸ್ಲಿಕ್ಕೆ ಆಗ್ತದಾ?
ಒಂದೊಂದು ಊರಲ್ಲಿ ಆಗುತ್ತೆ ಸರ್, ಒಂದೊಂದು ಊರಲ್ಲಿ ಆಗುದಿಲ್ಲ, ಏನೇನೋ ಆಗುದಿಲ್ಲ.
ಹಾ ಹಾ ಹಾ.
ಹಾಗೆ ಕಷ್ಟ ಇದೆ ಇದ್ರಲ್ಲಿ. ಕೆಲವು ಇನ್ನು ಕಲಿಯುವವರು ಇಲ್ಲ, ಕಲ್ಸುವವರು ಇರಲ್ಲ ಸರ್.
ಹ್ಮ್ ಹಾ ಹಾ. ಹ್ಮ್ ಹ್ಮ್.
Cycle circus ಅಂತ ನೋಡಿ, ಎರಡೂ ಬ್ರೇಕ್ ಇಲ್ಲದ ಒಂದು ಸಾದಾ ಸೈಕಲ್.
ಹಾ ಹಾ ಹಾ. ಹಾ ಹಾ ಹಾ.
ಆ ಸೈಕಲ್ಗೆ ಪ್ರದರ್ಶನ ಮಾಡುವ ಕಲಾವಿದನ ಕಾಲೇ ಸೈಕಲ್ಗೆ ಬ್ರೇಕು.
ಹೌದು ಹೌದು.
ಅಂತ ಸೈಕಲ್ನಿಂದ ಪ್ರದರ್ಶನ ಮಾಡ್ಬೇಕಂದ್ರೆ ಅಷ್ಟು ಸುಲಭವಿಲ್ಲ.
ಹ್ಮ್. ಹೌದೌದು.
ಅದು ಸರ್ಕಸ್ ಕಂಪನಿ ಸೈಕಲ್ ಅಲ್ಲ, ಸಾದಾ ಸೈಕಲ್.
ಹೌದು. ಸರಿ ಸರಿ ಸರಿ.
ಆ ಬ್ರೇಕ್ ಅನ್ನು ಕಾಲಲ್ಲಿ ಹೇಗೆ ಹಾಕ್ತಾನೆ, ಆ ಸೈಕಲ್ ಚಟುವಟಿಕೆ ಯಾವ ತರ ಮಾಡ್ತಾರೆ ಅಂತ ಹೇಳ್ಕೊಂಡು ನೀವು ನೀವೇ ಆಗ್ಲಿ ಪ್ರೇಕ್ಷಕರೇ ಆಗ್ಲಿ ಕಣ್ಣಾರೆ ನೋಡಿ ಆ ಕಲೆ ಎಷ್ಟು ಕಷ್ಟ ಇದೆ ಕಲಿಬೇಕಂತೇಳಿ ಅವರು ನಮ್ಗೆ
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸರಿ ಸರ್.
ಕಣ್ಣಾರೆ ನೋಡಿ ಹೇಳ್ಬೇಕು ನಮಗೆ.
ಸರಿ ಸರ್. ಇನ್ ಆಕ್ಚುಲಿ ಈ ಸೈಕಲ್ ಸರ್ಕಸ್ ಕಲೆ ಉಂಟಲ್ಲ, ಇದು ಎಲ್ಲಿಂದ ಬಂದದ್ದು ಮೂಲತಃ?
ಹೌದು ಸರ್. ಮೂಲತಃ ನಿಜವಾಗ್ಲೂ ಕೇರಳದ ಲೋಕನಾಥ್, ತಮಿಳುನಾಡಿನ ಲೋಕನಾಥ್, ಕೆ ಆರ್ ಮಣಿ, ಅಣ್ಣಪ್ಪಣ್ಣ, ದೊಡ್ಡ ದೊಡ್ಡ ಕಲಾವಿದರು ಇದನ್ನು ಕಲ್ತಿರೋದು.
ಹ್ಮ್ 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 ಹ್ಮ್
ನಾವು ಅವರ ಜೊತೆಯಲ್ಲಿ ಹೆಲ್ಪರ್ ಆಗಿ ಹೋಗಿ ಅವ್ರ ಜೊತೆಲೆಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಅವರ ಸೇವೆ ಎಲ್ಲ ಮಾಡಿ ಕಲೆ ಕಲ್ತಿದ್ದು ಸರ್.
ಹ್ಮ್ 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 ನೀವು ಎಷ್ಟು ವರ್ಷದಿಂದ ಇದ್ದೀರಿ ಇದರಲ್ಲಿ?
ನಾವೀಗ ಇದು ನಲವತ್ತೆಂಟನೇ ವರ್ಷ ರನ್ನಿಂಗ್ ಸರ್.
ಓಕೆ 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 ಸರಿ.
ನಲವತ್ತೆಂಟನೇ ವರ್ಷದಲ್ಲಿ ಕಾಲಿಟ್ಟಿದ್ದೇವೆ.
ಆ, ಆ, ನೀವು ಆ ಟೈಮಲ್ಲಿ ಬರುವಾಗ ಉಂಟಲ್ಲ, ತುಂಬಾ ನಿಮ್ಮ ಜೊತೆಗೆ ಸುಮಾರು ಸೈಕಲ್ ಸರ್ಕಸ್ ಕಂಪನಿಗಳಿದ್ವಾ?
ತುಂಬ ಇತ್ತು ಸರ್.
ಹಾ ಹಾ ಹಾ
ತುಂಬ ಅಂದ್ರೆ ಒಂದು ಐದಾರು ಕಲಾಮಂಡಳಿ ಇತ್ತು.
ಹಾ ಹಾ ಹಾ
ಲೋಕನಾಥ್, ಕೆ ಆರ್ ಮಣಿ, ಅಣ್ಣಪ್ಪಣ್ಣ.
ಹಾ ಹಾ ಕರಾವಳಿ ಇಲ್ಲಿನ ಇಲ್ಲಿಯವರೆಗೆ.
ಹಾ, ಇಲ್ಲಿ ಅವರೇ ಅವರು.
ಹಾ
ಅಣ್ಣಪ್ಪಣ್ಣ ಇಲ್ಲಿ ಬ್ರಹ್ಮಾವರ ಸಾಲಿಕೇರಿ ಅವರು, ಲೋಕನಾಥ್ ಅವರು ತಮಿಳ್ನಾಡಿನವರು, ಆ ಕೆ ಆರ್ ಮಣಿ ಅವರು ಕೇರಳದವರು, ಹಾಗೇನೆ ಬೇರೆ ಬೇರೆ ಊರಿನವರು, ದೊಡ್ಡ ಹಿರಿಯ ಕಲಾವಿದರು.
ಹಾ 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 ಹಾ
ದ ದಕ್ಷಿಣ ಕನ್ನಡಕ್ಕೆ ಮೊದಲ ಬಾರಿಗೆ ಸೈಕಲ್ ಸರ್ಕಸ್ ಎಲ್ಲ ತಂದು ಕೊಟ್ಟವರು ಅವರೆಲ್ಲ.
ಹ್ಮ್ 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 ಹಾ ಹಾ ಹಾ
ಕೆ ಆರ್ ಮಣಿ, ಲೋಕನಾಥ್ ಅವರೆಲ್ಲ ತಂದು ಕೊಟ್ಟವರು. ಅವರು ಜೀವಂತ ಈಗಲೂ ಇದ್ದಾರೆ ಅವರು.
ಸರಿ ಸರ್, ಓಕೆ.
ಸೈಕಲ್ ಸರ್ಕಸ್ ಮಾಡ್ತಾ ಇಲ್ಲ ಅವರು.
ಸರಿ ಸರಿ ಸರ್, ಓಕೆ.
ಹೌದು ಸರ್,
ಹ್ಮ್ ಈಗ ನಿಮಗೆ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್, ಫೋನ್ ಪೇ ಅದು ನಂಬರ್ ಏನು?
ಎಲ್ಲ ಇದೆ ಸರ್, ಎಲ್ಲ ಇದೆ.
ಹಾಂ, ಒಂಚೂರು ನಂಬರ್ ಹೇಳ್ಬೋದಾ?
ಹೌದು ಸರ್.
ಹ್ಞೂ
ನಂದು ಫೋನ್ಪೇ ನನಗೆ eight two nine six five seven one zero nine seven last number.
ಹ್ಞೂ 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 ಸರಿ sir, Okay
PhonePe, Google Pay ಎಲ್ಲ ಇದೆ ಸರ್.
ಸರಿ.
ನಮ್ಮ ಅಭಿಮಾನಿಗಳು ನನ್ನ ಪ್ರದರ್ಶನ ಮೆಚ್ಚಿ ಏನಾದ್ರು ಸಹಾಯ ಕೊಟ್ಟರೆ ನಾನು ಮುಂದೆ ಮುಂದೆ ಅದು ಕೂಡ ನನ್ನ ಆರೋಗ್ಯನೂ ಸರಿ ಇಲ್ಲ, ಆ ರೀತಿ ಇದೆ.
ಹ್ಞೂ ಹ್ಞೂ ಸರಿ ಸರ್, ಓಕೆ. ಹ್ಞೂ ಸರಿ ಸರ್.
ಅಟ್ಯಾಕ್ ಆಗಿ ತಂದು ಪ್ರದರ್ಶನ ಮಾಡ್ತಿರುವಾಗಲೇ ನನಗೆ ಆ ರೀತಿ ಹಾಗೆಲ್ಲ ಆಯ್ತು.
ಹ್ಞೂ ಹಾಂ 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 ಸರಿ ಸರ್, ಓಕೆ. ಸರಿ, ಇಷ್ಟೊತ್ತು
ನಮ್ಮ ಅಭಿಮಾನಿಗಳು, ಅಭಿಮಾನಿಯವರು ಕಲೆ ಮೆಚ್ಚಿ ಪ್ರೋತ್ಸಾಹ ಕೊಡುವವರು ದಯವಿಟ್ಟು ಆ ಸಹಾಯವನ್ನೇ ಕಾಯ್ತಾ ಇರ್ತೇನೆ ನಾವು.
ಹ್ಞೂ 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 ಸರಿ ಸರ್ ಸರ್ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿ ತುಂಬ thanks sir.
ಧನ್ಯವಾದ ಸರ್, ಧನ್ಯವಾದ. ಇಷ್ಟಾದ್ರೂ ಇಷ್ಟೊತ್ತಾಗಿ ನೀವು ಕಲಾವಿದರ ಬಗ್ಗೆ ಪ್ರೋತ್ಸಾಹ ಸಿಗ್ಲಿ ಅಂತೇಳಿ ನೀವು ಈ ತರ ಬಂದ್ರಿ ನ್ಯೂಸ್.
ಇವರು ಹುಡಿಯಲ್ಲಿ ಇರ್ತಾರೆ. ಇಲ್ಲ ಇಲ್ಲ, ನಮ್ಮ ಕರ್ತವ್ಯ ಅದು, ನಾವು ಮಾಡಬೇಕಾಗ್ತದೆ.
ಹೌದಾ,
ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಆಯ್ತು ಸರ್, ಸಂತೋಷ.
ಸರಿ, ಧನ್ಯವಾದ. ಓಕೆ ಓಕೆ, ಸರಿ.
ತುಂಬಾ thanks.
ನಾನೀಗ ಬ್ರಹ್ಮಾವರದ ಫ್ಲೈಓವರ್ ಮೇಲಿದ್ದೇನೆ. ಆ, ಇಷ್ಟೊತ್ತು ಸೈಕಲ್ ಸರ್ಕಸ್ನ ಆನಂದವನ್ನು ನೀವು ಸವಿದಿದ್ದೀರಿ. ಅದಲ್ಲದೆ ಅದರ ತಂಡದ ಮಾಲೀಕರಾದ ವಿಜಯ್ ಕುಮಾರ್ ಅವರು ಅವರ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ನಿಜವಾಗಿ ಸೈಕಲ್ ಸರ್ಕಸ್ ಅನ್ನುವಂಥದ್ದು ಅನೇಕ ಸಮಸ್ಯೆಗಳಿಂದ ಕೂಡಿದೆ ಹಾಗೂ ಇತ್ತೀಚೆಗೆ ಕಲಾವಿದರ ಕೊರತೆ ಕೂಡ ಕಾಣ್ತಾ ಇದೆ. ನಮ್ಮ ಬಾಲ್ಯವನ್ನ ಅತ್ಯಂತ ಸುಂದರಗೊಳಿಸಿದ ಸೈಕಲ್ ಸರ್ಕಸ್ನ ಕಲೆ ನಶಿಸಿ ಹೋಗಬಾರ್ದು, ಅದು ಇನ್ನಷ್ಟು ಮುಂದುವರಿಯಲಿ ಹಾಗೂ ಮುಂದೆ ಕೂಡ ಕಲಾವಿದರ ಕೊರತೆ ಸೈಕಲ್ ಸರ್ಕಸ್ಗೆ ಬರದೇ ಇರಲಿ ಹಾಗೂ ಜನರ ಸಹಕಾರ ಸಿಗ್ಲಿ ಅಂತ ಹೇಳ್ತಾ ಈ ಕಲೆ ಇನ್ನಷ್ಟು ಬೆಳೀಲಿ ಅನ್ನೋ ಆಶಯದೊಂದಿಗೆ ಇವತ್ತಿನ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇಷ್ಟೊತ್ತು ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದೆ ಹೊಸ ಲಾಗ್ನೊಂದಿಗೆ ಸಿಗ್ತೇನೆ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಈ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ stay tune, take care, bye bye.